ತಮಗೆ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ವನ್ಯಜೀವಿ ಮತ್ತು ಮಾನವನ ಸಂಘರ್ಷ ಏನಿದೆ, ಅತಿ ಹೆಚ್ಚು ಸಂಘರ್ಷಗಳು ನಡೀತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ಒಂದು. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅಂದಾಜು ಮೂವತ್ತು ಅಮೂಲ್ಯ ಜೀವಗಳನ್ನು ನಾವು ಪ್ರತಿ ವರ್ಷ ಕಳ್ಕೊಳ್ತಾ ಇದ್ದೀವಿ. ಸುಮಾರು ಈಗ ಈ ವರ್ಷವೇ ನಾವು ಆಗಸ್ಟ್ ತಿಂಗಳಲ್ಲೇನಿದ್ದೇವೆ, ಸುಮಾರು ಇಪ್ಪತ್ತೈದು ಅಮೂಲ್ಯ ಜೀವಗಳನ್ನು ನಾವು ಕಳ್ಕೊಂಡಿದ್ದೇವೆ. ಹಲವಾರು ಜನ ಶಾಶ್ವತ ಅಂಗವೈಫಲ್ಯತೆಯಲ್ಲಿದ್ದಾರೆ. ಕೋಟ್ಯಾಂತರ ರೂಪಾಯಿ ವರ್ಷಂಪ್ರತಿ ಬೆಳೆ ಹಾನಿಯಾಗಿ ರೈತರು ಬೀದಿಗೆ ಬರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ವಿಶೇಷವಾಗಿ ಹೋದ ಇಪ್ಪತ್ತೈದು ವರ್ಷಗಳಿಂದಂತೂ ಇದು ಅತಿ ಹೆಚ್ಚು ಆಗಿರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ನೂರಾರು ಜನ ಈ ರಾಜ್ಯದಲ್ಲಿ ಸಾವನ್ನಪ್ಪಿರ್ತಕ್ಕಂಥದ್ದು, ನೂರಾರು ಜನ ಶಾಶ್ವತ ಅಂಗವೈಫಲ್ಯತೆಯಲ್ಲಿರ್ತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ ಬೆಳೆ ಹಾನಿಯಾಗಿದ್ದರಿಂದ ರೈತರು ಹಣಕಾಸು ಸಂಸ್ಥೆಗಳಿಗೆ ಪಡೆದಂಥ ಸಾಲವನ್ನು ಕೂಡ ವಾಪಸ್ ಕೊಡಲಾಗದೆ ಇವತ್ತು ಬೀದಿಗೆ ಬಂದಿರತಕ್ಕಂಥದ್ದು, ಆತ್ಮಹತ್ಯೆಗಳು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಈಗ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಏನು ಈ ಸಮಸ್ಯೆ ತೀವ್ರವಾಗಿದೆ, ಇದು ಕೊಡಗು ಜಿಲ್ಲೆಯಲ್ಲಿ ನಾವು ಮೂವತ್ತೊಂದು ಜಿಲ್ಲೆಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಇಂತಹ ದುರ್ಘಟನೆಗಳು ಹೋದ ಇಪ್ಪತ್ತೈದು ವರ್ಷದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಕೊಡಗು ಜಿಲ್ಲೆಯಲ್ಲಿಯೂ ಕೂಡ ತಾವು ಗಮನಿಸಿದರೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸಾವು ನೋವುಗಳು ಮತ್ತು ಬೆಳೆ ಹಾನಿ ಸಂಭವಿಸ್ತಾ ಇರ್ತಕ್ಕಂಥದ್ದು. ಈಗ ವಿರಾಜಪೇಟೆ ವಿಧಾನಸಭಾ ಶಾಸಕರು ಎ ಎಸ್ ಪೊನ್ನಣ್ಣನವರು, ಅವರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗೂ ಕೂಡ ಅತ್ಯಂತ ಜವಾಬ್ದಾರಿತ ಹುದ್ದೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ. ಅವರು ಚುನಾವಣೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಅವರು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ವಿಶೇಷವಾದಂಥ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದರು. ತಮ್ಮೆಲ್ಲ ಗಮನಕ್ಕೆ ಬಂದಿದೆ ಅದು. ಈಗ ಆ ಪ್ರಣಾಳಿಕೆಯಲ್ಲಿ ಅವರು ಕೊಡಗು ಜಿಲ್ಲೆಯಲ್ಲಿ ಮತ್ತು ವಿರಾಜಪೇಟೆ ಆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಜೀವಹಾನಿ, ಅಂಗವೈಫಲ್ಯತೆಗಳು ಮತ್ತು ಬೆಳೆ ನಾಶ ಆಗ್ತಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾ ನಾನು ಆಯ್ಕೆಯಾಗಿ ಬಂದಂಥ ಸಂದರ್ಭದಲ್ಲಿ ಇದಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿದ್ದರು ಅವರು. ಈಗ ಅವರು ಆಯ್ಕೆಯಾದ ನಂತರ ಮೊಟ್ಟ ಮೊದಲ ಬಾರಿಗೆ ಅವರು ಮಾಡಿದಂತಹ ಕೆಲಸ ಏನಂತೇಳಿದರೆ, ಸದನದಲ್ಲಿ ಈ ಸರ್ಕಾರಕ್ಕೆ ಇಲ್ಲಿಯ ಈ ಸಮಸ್ಯೆಯ ತೀವ್ರತೆಯನ್ನು ಅರ್ಥ ಮಾಡಿಸುವಂತಹ ಒಂದು ಕೆಲಸ ಮುಖ್ಯಮಂತ್ರಿಗಳ ಜೊತೆ ಮತ್ತು ಅರಣ್ಯ ಮಂತ್ರಿಗಳ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಮತ್ತು ಹೋದ ಇಪ್ಪತ್ತು ವರ್ಷಗಳಲ್ಲಿ ಆಗದೇ ಇರತಕ್ಕಂಥ ಒಂದು ಕೆಲಸವನ್ನು ಅವರು ಏನು ಮಾಡಿದರು ಅಂತ ಹೇಳಿದರೆ, ಅರಣ್ಯ ಮಂತ್ರಿಗಳನ್ನು ಖುದ್ದು ಕೊಡಗು ಜಿಲ್ಲೆಗೆ ಕರ್ಕೊಂಡು ಬರ್ತಕ್ಕಂಥದ್ದು, ಮತ್ತು ಅರಣ್ಯ ಮಂತ್ರಿಗಳು ಬಂದು ಮಡಿಕೇರಿಯಲ್ಲಿ ಅಧಿಕಾರಿಗಳ ಸಭೆ ನಡೆಸುವಂಥದ್ದು ಅಥವಾ ಒಂದು ಪತ್ರಿಕಾ ಗೋಷ್ಠಿ ಮಾಡಿ ಹೋಗ್ತಕ್ಕಂಥ ಕೆಲಸ ಅಲ್ಲ. ಅರಣ್ಯ ಮಂತ್ರಿ ಖುದ್ದು ಬಂದು ಎಲ್ಲೆಲ್ಲಿ ನಮಗೆ ಬ ಜೀವಹಾನಿ ಆಗ್ತಾಯಿದೆ, ಎಲ್ಲಿ ಶಾಶ್ವತ ಅಂಗವೈಫಲ್ಯತೆಗಳಾಗಿದೆ, ಎಲ್ಲಿ ಬೆಳೆ ಹಾನಿಯಾಗಿದೆ, ಎಲ್ಲಿ ಮನೆಗಳನ್ನು ಕೆಡವಿದೆ, ಏನು ವನ್ಯಜೀವಿಗಳಿಂದ ಹಾನಿಯಾಗಿದೆ, ಅಂಥ ಪ್ರದೇಶಗಳಿಗೆಲ್ಲ ಅವರು ಖುದ್ದು ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಿ ಅವರಿಗೆ ಅದರ ಸಂಪೂರ್ಣ ಅರಿವಿಕೆಯನ್ನು, ಇಲ್ಲಿ ಇರ್ತಕ್ಕಂತಹ ಗಂಭೀರ ಪರಿಸ್ಥಿತಿಯನ್ನು, ಮತ್ತು ರೈತರು, ಕಾರ್ಮಿಕರು, ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂತಹ ಸಾರ್ವಜನಿಕರು ನಿರಂತರವಾಗಿ ಕರ್ಫ್ಯೂ ವಾತಾವರಣದಲ್ಲಿ ಬದುಕ್ತಾ ಇರ್ತಕ್ಕಂತಹ ಒಂದು ವಾತಾವರಣವನ್ನು ಅವರಿಗೆ ಖುದ್ದು ತೋರಿಸಿಕೊಡುವಂಥ ಒಂದು ಕೆಲಸವನ್ನು ಮಾಡಿದರು. ಮತ್ತು ನೋಡಿ, ಇಲ್ಲಿ ಏನಾಗಿದೆ, ನಾವು ಎಷ್ಟೇ ಕೂಡ ಈ ವನ್ಯಜೀವಿ ಮತ್ತು ಈ ಮಾನವನ ಸಂಘರ್ಷ ನಾವು ಮಾತನಾಡಿದರೂ ಕೂಡ ಈಗ ಇದರಲ್ಲಿ ಆನೆ ಮತ್ತು ಮಾನವನ ಸಂಘರ್ಷ ಇರ್ಬೋದು, ಹುಲಿ ಮತ್ತು ಮಾನವನ ಸಂಘರ್ಷ ಇರ್ಬೋದು, ಅಥವಾ ರೈತನಿಗೆ ಇವತ್ತು ಕಾಡು ಕೋಣಗಳಿಂದ ಆಗ್ತಕ್ಕಂತಹ ಬೆಳೆನಾಶ ಇರ್ಬೋದು, ಕರಡಿಯಿಂದ ಆಗ್ತಕ್ಕಂಥದ್ದು ಇರ್ಬೋದು, ಮಂಗನಿಂದ ಆಗ್ತಕ್ಕಂಥದ್ದು ಇರ್ಬೋದು. ಇದು ಎಷ್ಟೇ ನಾವು ಚರ್ಚೆ ಮಾಡಿದರೂ ಕೂಡ ಇದು ಕಾರ್ಯಗತ ಆಗ್ತಕ್ಕಂಥ ಯೋಜನೆಗಳನ್ನು ನಾವು ರೂಪಿಸಬೇಕಾಗ್ತದೆ. ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕಾಗ್ತದೆ. ಈಗ ರಾಜಕಾರಣ ಅಂತಕ್ಕಂಥದ್ದು ಅದು ಚುನಾವಣೆಗಳಿಗೆ ಸೀಮಿತವಾಗಿರ್ತಕ್ಕಂಥದ್ದು ಇದ್ದೇ ಇರ್ತದೆ. ಅದಾದ ಮೇಲೆ ಈಗ ನಾವು ಇದಕ್ಕೊಂದು ಪರಿಹಾರ ಕಂಡುಕೋ ಕಂಡುಹಿಡಿಬೇಕು ಅಂತ ಹೇಳಿದರೆ ಎಲ್ಲರೂ ಒಂದಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ, ಪರಿಹಾರ ಕಂಡುಕೊಳ್ಬೇಕಾಗ್ತದೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಎ ಎಸ್ ಪೊನ್ನಣ್ಣನವರು ಮೊಟ್ಟ ಮೊದಲನೇ ಬಾರಿಗೆ ಏನು ಹೋದ ಎರಡು ಮೂರು ದಶಕಗಳಿಂದ ನಡೆದಿಲ್ಲ, ಏನು ನಡಿಬೇಕಿತ್ತು, ಅದು ಏನು ಅಂತ ಹೇಳಿದರೆ ನೋಡಿ, ಈಗ ಆನೆಗಳ ಸಮಸ್ಯೆಯಲ್ಲಿ ಏನಾಗ್ತಿದೆ, ಈ ನೀಲಗಿರೀಸ್ ಬಯೋಸ್ಫಿಯರಿಂದ ಆನೆಗಳು ಬರ್ತಾ ಇದೆ. ಈ ನೀಲಗಿರೀಸ್ ಬಯೋಸ್ಫಿಯರಿಂದ ಆನೆ ಬರ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ, ಅದು ಕರ್ನಾಟಕ ರಾಜ್ಯಕ್ಕೂ ಬರ್ತಾ ಇದೆ, ತಮಿಳುನಾಡು ರಾಜ್ಯಕ್ಕೂ ಹೋಗ್ತಾ ಇದೆ, ಕೇರಳ ರಾಜ್ಯಕ್ಕೂ ಕೂಡ ಹೋಗ್ತಾ ಇದೆ. ಈಗ ನಾವು ಅದನ್ನು ನಿಯಂತ್ರಣ ಮಾಡಬೇಕು ಅಂತ ಹೇಳಿದರೆ, ನೀವು ಕಂದಕಗಳನ್ನು ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಹೇಳಿದರೆ, ಅಥವಾ ಎಲ್ಲಿ ಕಂದಕಗಳ ಪಶ್ಚಿಮ ಘಟ್ಟ ಇದೆ, ಕೆಲವೊಂದು ಸವಾಲುಗಳಿದೆ, ಎಲ್ಲಿ ಕಂದಕಗಳನ್ನ ನೀವು ವೈಜ್ಞಾನಿಕವಾಗಿ ಮಾಡೋಕ್ಕಾಗೋದಿಲ್ಲ, ನೀವು ರೈಲ್ವೆ ಹಳಿಯ ಬೇಲಿಗಳನ್ನು ಮಾಡಬೇಕಾಗ್ತದೆ ಅಥವಾ ವಿದ್ಯುತ್ ಶಕ್ತಿ ಅಳಿ ಅಳವಡಿಸಿದಂಥ ತಂತಿ ಬೇಲಿಗಳನ್ನ ಮಾಡಬೇಕಾಗ್ತದೆ ಅಂತ ಹೇಳಿದರೆ ಈ ಮೂರು ರಾಜ್ಯಗಳ ಸಹಕಾರ ಅತ್ಯವಶ್ಯಕ ಇದೆ. ಆದ್ದರಿಂದ ಈಗ ಮೊನ್ನೆ ಏನು ಈ ಆಗಸ್ಟ್ ಹನ್ನೆರಡನೇ ತಾರೀಕು ಏನು ವಿಶ್ವ ಆನೆ ದಿನ ಆಚರಣೆ ಆಗ್ತದೆ. ಆ ವಿಶ್ವ ಆನೆ ದಿನ ಆಚರಣೆಯ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ, ಅರಣ್ಯ ಇಲಾಖೆ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ಜಿ ಕೆ ವಿ ಕೆ ಆವರಣದಲ್ಲಿ ಬೆಂಗಳೂರಲ್ಲಿ ಹಮ್ಮಿಕೊಳ್ತಾ, ಅದೇನಂತ ಹೇಳಿದರೆ ಆನೆ ಮತ್ತು ಮಾನವನ ಸಂಘರ್ಷಕ್ಕೆ ವೈಜ್ಞಾನಿಕವಾಗಿ ಪರಿಹಾರ ಹೇಗೆ ಕಂಡುಕೊಳ್ ಕಂಡುಕೊಳ್ಬೋದು ಅಂತಕ್ಕಂಥ ಒಂದು ವಿಚಾರದಲ್ಲಿ ಒಂದು ವಿಚಾರನ ವಿಚಾರ ಸಂಕಿರಣವನ್ನು ಒಂದು ಏರ್ಪಾಡು ಮಾಡಿದಂಥ ಸಂದರ್ಭದಲ್ಲಿ ವಿ ಎಸ್ ಪೊನ್ನಣ್ಣನವರು ಇದಕ್ಕೆ ವಿಶೇಷ ಆಸಕ್ತಿಯನ್ನು, ಯಾಕಂದರೆ ಅವರು ಕಾನೂನು ಸಲಹೆಗಾರರು ಕೂಡ ಆಗಿದ್ದಾರೆ ಮುಖ್ಯಮಂತ್ರಿಗೆ, ಅತ್ಯಂತ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ ಅವರು. ಈ ಜ ಈ ರಾಜ್ಯದ ಜಲದ ಸಮಸ್ಯೆ ಇರ್ಬೋದು, ಈ ನೆಲದ ಸಮಸ್ಯೆ ಇರ್ಬೋದು, ಭಾಷೆ ಸಮಸ್ಯೆ ಇರ್ಬೋದು, ಇಂಥ ಎಲ್ಲ ವಿಚಾರಗಳಲ್ಲಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಅವರಲ್ಲಿ ಇರ್ತಕ್ಕಂಥ ಕಾನೂನಿನ ಪಾಂಡಿತ್ಯದ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಅವರ ಅನುಭವವನ್ನು ದಾರಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಮುಖ್ಯ ಭೂಮಿಕೆ ಅವರು ಈ ಆನೆ ಮತ್ತು ಮಾನವರ ಸಂಘರ್ಷ, ವನ್ಯಜೀವಿ ಮಾನವನ ಸಂಘರ್ಷದ ವಿಚಾರದಲ್ಲೂ ಕೂಡ ಈ ತೊಡಕುಗಳು ಏನಿದೆ ಅದನ್ನು ನಿವಾರಣೆ ಮಾಡೋದಕ್ಕೆ, ಈ ತಾಂತ್ರಿಕ ತೊಡಕುಗಳೇನಿದೆ ನಿವಾರಣೆ ಮಾಡೋದಕ್ಕೆ ಈ ವಿಚಾರ ಇನ್ನು ಏನು ಈ ವಿಚಾರ ಹಂಚ್ಕೊಳ್ತಕ್ಕಂಥ ಒಂದು ಆ ವೇದಿಕೆ ಸೃಷ್ಟಿಯಾಯಿತು. ಆ ಶಕ್ತಿ ಎ ಎಸ್ ಪೊನ್ನಣ್ಣನವರು ಆ ಮೊದಲನೇ ಹೆಜ್ಜೆಯನ್ನು ಅವರು ಏನು ಇಟ್ಟಿದ್ದಾರೆ, ಈ ಮೂರು ರಾಜ್ಯಗಳು ಏನು ಆ ವಿಚಾರ ಸಂಕಿರಣದಲ್ಲಿ ಅಲ್ಲಿ ನಡೆದಂತಹ ಸಂವಾದದಲ್ಲಿ ಮೂರು ಈ ಕರ್ನಾಟಕ ರಾಜ್ಯದ, ಕೇರಳ ರಾಜ್ಯದ ಮತ್ತು ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಪಾಲ್ಗೊಂಡರು. ಅದೇ ಅಲ್ಲದೆ ತೆಲಂಗಾಣ ರಾಜ್ಯದ ಮತ್ತು ಜಾರ್ಖಂಡ್ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಅದರಲ್ಲಿ ಪಾಲ್ಗೊಂಡರು. ಈ ರಾಜ್ಯಗಳ ಹಿರಿಯ ಅಧಿಕಾರಿಗಳು ಮತ್ತು ತಜ್ಞರು ಪಾಲ್ಗೊಂಡಿದ್ದಾರೆ. ಇದೇ ಅಲ್ಲದೆ ಇಪ್ಪತ್ತಾರು ರಾಜ್ಯಗಳ ತಜ್ಞರುಗಳು ಮತ್ತು ಕೇಂದ್ರ ಆಡಳಿತ ಪ್ರದೇಶದ ತಜ್ಞರುಗಳು ಮತ್ತು ಹನ್ನೊಂದು ದೇಶಗಳಿಂದ ತಜ್ಞರುಗಳು ಇದು ಇದರಲ್ಲಿ ಪಾಲ್ಗೊಂಡರು. ಇದರಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾತ್ರ ಅಲ್ಲ, ಇದರಲ್ಲಿ ರೈತರು ಮತ್ತು ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂತಹ ಸಾರ್ವಜನಿಕರು, ರೈತ ಸಂಘದ ಪ್ರತಿನಿಧಿಗಳು ಮತ್ತು ಈ ವನ್ಯಜೀವಿಗೆ ಸಂಬಂಧಪಟ್ಟಂತೆ ಸಂರಕ್ಷಣೆ ಜವಾಬ್ದಾರಿ ಹೊತ್ತುಕೊಂಡಂಥ ಸಂಘಟನೆಗಳು ಮತ್ತು ಈ ಸಂಘರ್ಷದ ವಿಚಾರದಲ್ಲಿ ಹೋರಾಟ ಮಾಡ್ತಕ್ಕಂತಹ ಸಂಘಟನೆಗಳು ಎಲ್ಲ ಸೇರಿ ಅಲ್ಲಿ ಏನು ಒಂದು ಸಂವಾದ ನಡೀತು. ಅದಕ್ಕೆ ಅದಕ್ಕೆ ಮೂಲ ಕಾರಣ ಮತ್ತು ಅದಕ್ಕೆ ವಿಶೇಷವಾದಂಥ ಆಸಕ್ತಿಯನ್ನು ಎ ಎಸ್ ಪೊನ್ನಣ್ಣನವರು ವಹಿಸ್ಕೊಂಡು ಈ ಮೊದಲನೆಯ ಹೆಜ್ಜೆಯನ್ನು ಸರಿಯಾದಂತಹ ರೀತಿಯಲ್ಲಿ ಅವರು ಮೊದಲನೆಯ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು. ಈಗ ಮುಂದಕ್ಕೆ ನಾವು ಯಾವ ರೀತಿ ಇದಕ್ಕೆ ಇದನ್ನು ನಿಭಾಯಿಸೋದು ಅಂತಂತಕ್ಕಂಥದ್ದು ನೋಡಿ. ಇಲ್ಲಿ ಏನಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳಿದೆ ಇವತ್ತು. ಇದರಲ್ಲಿ ಈ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಆನೆ ಇರ್ತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ. ಐನೂರ ಅರವತ್ತ್ಮೂರು ಹುಲಿಗಳಿದೆ ನಮ್ಮ ರಾಜ್ಯದಲ್ಲಿ. ಮಧ್ಯಪ್ರದೇಶ ಬಿಟ್ಟರೆ ನಮ್ಮ ರಾಜ್ಯನೇ ಎರಡನೇ ಅತಿ ಹೆಚ್ಚು ಹುಲಿಗಳು ಇರ್ತಕ್ಕಂಥ ಜಾಗ. ಈಗ ಈ ಒನ್ ಈ ಹೋದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಏನು ಆನೆಗಳು ಅಥವಾ ಹುಲಿ ಹೊರಗಡೆ ಬಂದಿದೆ. ಈಗ ಆನೆಗಳ ವಿಚಾರ ಮಾತಾಡುವಂಥ ಸಂದರ್ಭದಲ್ಲಿ ಈಗ ಕಂದಕಗಳು ನಿರ್ಮಾಣ ಆಗಬೇಕಾದಂಥ ಒಂದು ವಿಚಾರ ಇದೆಯಲ್ಲ. ಈಗ ಸುಮಾರು ಮುನ್ನೂರ ಮೂವತ್ತ್ಮೂರು ಕಿಲೋಮೀಟ್ರು ಈಗ ನಮಗೆ ರೈಲ್ವೆ ಹಳಿಯ ಬೇಲಿಗಳು ಕರ್ನಾಟಕ ರಾಜ್ಯದಲ್ಲಿ ಇದೆ ನಮಗೆ ಮುನ್ನೂರ ಮೂವತ್ತ್ಮೂರು. ಸುಮಾರು ನೂರ ಇಪ್ಪತ್ತು ಕಿಲೋಮೀಟ್ರು ಈಗ ಅದನ್ನು ಹಾಕುವಂಥ ಕೆಲಸ ನಡೀತಾ ಇದೆ. ಈಗ ನಮಗೆ ಇನ್ನೂ ಇನ್ನೂರ ಐವತ್ತು ಕಿಲೋಮೀಟ್ರು ರೈಲ್ವೆ ಹಳಿಯ ಬೇಲಿಗಳನ್ನ ಅವಶ್ಯಕತೆ ಇದೆ. ಇದಕ್ಕೆ ಕೇಂದ್ರಕ್ಕೆ ಕರ್ನಾಟಕ ರಾಜ್ಯ ಪ್ರಸ್ತಾವನೆಯನ್ನು ಕಳಿಸಿದೆ. ಒಂದು, ಕೇಂದ್ರದಿಂದ ಅನುದಾನ ಬೇಕು ಅಂತ ಹೇಳ್ತಕ್ಕಂಥದ್ದು ಒಂದು ವಿಚಾರ ಆದರೆ, ಎರಡನೇದು ಈ ರೈಲ್ವೆ ಹಳಿ ಏನಿದೆ ಅದನ್ನು ರಿಯಾಯಿತಿ ದರದಲ್ಲಿ ನಮಗೆ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದು. ಅದರಿಂದ ಇದು ಕರ್ನಾಟಕ ರಾಜ್ಯ ಈಗ ನಮ್ಮ ಸರ್ಕಾರ ಏನಿದೆ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಇದನ್ನು ಮುಂದಕ್ಕೆ ತಗೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಪ ಎ ಎಸ್ ಪೊನ್ನಣ್ಣನವರ ಮತ್ತು ಅರಣ್ಯ ಇಲಾಖೆಯ ಈ ಕರ್ನಾಟಕ ಸರ್ಕಾರದ ಒಂದು ಒಂದು ಕಾರ್ಯಗತ ಆಗ್ತಕ್ಕಂಥ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅತ್ಯುತ್ತಮ ಒಂದು ಕಾರ್ಯಕ್ರಮ ನಡೆದಿದೆ. ಮತ್ತು ಇಲ್ಲಿ ಈಗ ವನ್ಯಜೀವಿ ಮಂಡಳಿ ಏನಿದೆ, ಈಗ ನಮಗೆ ಕೊಡಗು ಜಿಲ್ಲೆಗೆ ಅವಕಾಶ ಸಿಕ್ಕಿದೆ. ಈಗ ನಾ ನಾನೇನು ಹೋರಾಟ ಮಾಡಿಕೊಂಡು ಬಂದಿದ್ದೇನೆ ಸುಮಾರು ಇಪ್ಪತ್ತೈದು ವರ್ಷದಿಂದ, ಸನ್ಮಾನ್ಯ ಎ ಎಸ್ ಪೊನ್ನಣ್ಣನವರು ಈ ಮಂಡಳಿ ಪುನರ್ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಮುಂದೆ ಮತ್ತು ಅರಣ್ಯ ಸಚಿವರ ಮುಂದೆ ಕೊಡಗು ಜಿಲ್ಲೆಗೆ ಒಂದು ಪ್ರಾತಿನಿಧ್ಯ ಬೇಕು, ನಮ್ಮಲ್ಲಿ ತೀವ್ರವಾದಂಥ ಸಮಸ್ಯೆಗಳಿದೆ, ಆದ್ದರಿಂದ ನಮ್ಮ ನೋವನ್ನು ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಮಂಡನೆ ಮಾಡೋದಕ್ಕೆ ಕೊಡಗು ಜಿಲ್ಲೆಗೆ ಅವಕಾಶ ಬೇಕು ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಸಚಿವರು ನಮಗೆ ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅದು ಅವಕಾಶವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಹಂತದಲ್ಲಿ ಶಾಸಕರು ಅಲ್ಲಿ ಆ ಮಂಡಳಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಪೊನ್ನಣ್ಣನವರೇ ಇರಬೇಕು ಅಲ್ಲಿ ಅಂತ ಹೇಳ್ತಕ್ಕಂಥ ಒಂದು ಒತ್ತಡ ಇತ್ತು ಅವ್ರ ಮೇಲೆ. ಆಗ ಅವರು ಅವರು ಆ ಮಂಡಳಿಯಲ್ಲಿ ಇರ್ತಕ್ಕಂಥ ಸ್ಥಾನವನ್ನು ಅವರು ನನಗೆ ಕೊಟ್ಟಿದ್ದಾರೆ. ಅದರಿಂದ ನನ್ನ ಜವಾಬ್ದಾರಿ ಅತಿ ಹೆಚ್ಚು ಜವಾಬ್ದಾರಿ ಇದೆ ಅಂತ ಹೇಳ್ತಕ್ಕಂಥದ್ದು ನನ್ನ ಭಾವನೆ. ಅವರು ನನಗೆ ಆ ಅವಕಾಶ ಮಾಡಿ ಕೊಟ್ಟಿರುವಂಥದ್ದನ್ನು ಖಂಡಿತವಾಗಲೂ ನಾನು ಸದ್ಬಳಕೆ ಮಾಡ್ತೇನೆ. ಮತ್ತು ಈ ಮೂರು ವರ್ಷದ ಅವಕಾಶ ಏನಿದೆ ಅದರಲ್ಲಿ ವನ್ಯಜೀವಿಯ ಸಂರಕ್ಷಣೆ ಮತ್ತು ಆ ವನ್ಯಜೀವಿಯ ಮತ್ತು ಮಾನವನ ಹೋರಾಟದ ವಿಚಾರ ಏನಿದೆ ವೈಜ್ಞಾನಿಕವಾಗಿ ಅದಕ್ಕೆ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಆದಷ್ಟು ಎಲ್ಲರನ್ನು ಸೇರಿಸ್ಕೊಂಡು, ಯಾಕೆಂತೇಳಿದರೆ ಇದರಲ್ಲಿ ಈಗ ಸಮಾಜ ಒಂದಾಗಬೇಕಾಗ್ತದೆ. ಇದು ಬರೀ ಸರ್ಕಾರದ ಮಾತ್ರ ಕೆಲಸ ಅಲ್ಲ. ಇದರಲ್ಲಿ ಏನಾಗ್ತದೆ, ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ಸಾರ್ವಜನಿಕರು, ರೈತರು, ಶ್ರಮಜೀವಿಗಳು ಮತ್ತು ಸಂಘ ಸಂಸ್ಥೆಗಳು ಮತ್ತು ಎಲ್ಲ ರಾಜಕೀಯ ಪಕ್ಷದ ಏನು ಪಕ್ಷದಲ್ಲಿ ಇರ್ತಕ್ಕಂಥ ಹೋರಾಟಗಾರರೇ ಇರ್ಬೋದು ಅಥವಾ ಸಕ್ರಿಯವಾಗಿ ಇರ್ತಕ್ಕ ಸಾರ್ವಜನಿಕ ಬದುಕಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ನಾವೆಲ್ಲರೂ ಸೇರಿ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕಾಗ್ತದೆ. ಆದ್ದರಿಂದ ನಾನು ಈಗಾಗಲೇ ಪಾಲಂಗಾಲ ಅಂತಕ್ಕಂಥ ಕೆದಮುಳು ಪಂಚಾಯಿತಿ ವ್ಯಾಪ್ತಿಯ ಪಾಲಂಗಾಲ ಅಂತಕ್ಕಂಥ ಗ್ರಾಮದಿಂದ ಕೆಲಸವನ್ನು ಶುರು ಮಾಡಿದ್ದೇನೆ. ಅಲ್ಲಿ ನಾವು ಈಗ ಯಾವ ರೀತಿ ಈಗ ಮೊದಲನೆಯ ಸಭೆ ಏನು ನಡೀತದೆ, ಆ ಸಭೆ ನಡೆಯೋದಕ್ಕಿಂತ ಮುಂಚಿತವಾಗಿ, ಮಂಡಳಿಯ ಸಭೆ ನಡೆಯೋದಕ್ಕಿಂತ ಮುಂಚಿತವಾಗಿಯೇ ನಾನು ಇಲ್ಲಿ ಇರ್ತಕ್ಕಂತಹ ಸ್ಥಿತಿಯನ್ನು, ಇಲ್ಲಿ ಇರ್ತಕ್ಕಂಥ ನೋವನ್ನು, ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ಬದಲಾಯಿಸ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ತಗೊಳ್ಬೇಕಾದಂತಹ ಕ್ರಮಗಳನ್ನು ಎಲ್ಲರ ಜೊತೆ ಚರ್ಚೆ ಮಾಡಿ, ಗ್ರಾಮಸ್ಥರ ಜೊತೆ ಮತ್ತು ಗ್ರಾಮಕ್ಕೆ ಹಿರಿಯ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಗ್ರಾಮ ಗ್ರಾಮಸ್ಥರ ಜೊತೆ ಚರ್ಚೆ ಮಾಡಿ, ಅಲ್ಲಿರ್ತಕ್ಕಂಥ ರೈತರು, ಕಾರ್ಮಿಕರು ಮತ್ತು ಸಾರ್ವಜನಿಕರ ಜೊತೆ ಚರ್ಚೆ ಮಾಡಿ ಶಾಸಕರ ಮುಂದಿಟ್ಟು ಶಾಸಕರ ಮುಖಾಂತರ ಅದನ್ನು ಸದನದಲ್ಲಿ ಮಂಡನೆ ಮಾಡ್ತಕ್ಕಂಥದ್ದು, ಮುಖ್ಯಮಂತ್ರಿ, ಅರಣ್ಯ ಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥ ಕೆಲಸ, ಮತ್ತು ನಾನು ಆ ಮಂಡಳಿಯಲ್ಲಿ ಅದನ್ನು ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಇದು ಯಾಕೆ ಅಂತ ಈ ಮಾತನ್ನು ಹೇಳ್ತೇನೆ ಅಂತೇಳಿದರೆ, ಪೊನ್ನಣ್ಣನವರು ಈಗ ಕಾನೂನು ಸಲಹೆಗಾರರು ಕೂಡ ಆಗಿರೋದ್ರಿಂದ ಈಗ ನಮ್ಮಲ್ಲಿ ಕೆಲವು ಕಾನೂನು ತೊಡಕುಗಳು ಕೂಡ ಇದೆ. ಇದು ಸುಮಾರು ಐವತ್ತು ವರ್ಷದಿಂದನೇ ಇರ್ತಕ್ಕಂಥದ್ದು. ಕಾನೂನು ತೊಡಕುಗಳು ಏನಿದೆ ಅಂತ ಹೇಳಿದರೆ, ಈಗ ಕಾರ್ಯಾಚರಣೆ ವಿಚಾರ ಬಂದಂಥ ಸಂದರ್ಭದಲ್ಲಿ ಕೆಲವು ರಾತ್ರಿ ಕಾರ್ಯಾಚರಣೆ ಮಾಡೋದಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ, ಅದಕ್ಕೆ ವಿಶೇಷವಾದಂಥ ಅನುಮತಿಗಳು ಬೇಕಾಗ್ತದೆ. ಅಥವಾ ಆನೆಗಳನ್ನು ಹಿಡಿದು ಅದನ್ನು ಪುನರ್ವಸತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟೇ ಆನೆಗಳನ್ನು ಹಿಡಿಬೇಕು ಅಂತ ಹೇಳ್ತಕ್ಕಂಥದ್ದು ಏನಿದೆ ಅದರಲ್ಲಿ ಕೆಲವು ಮಾರ್ಪಾಡುಗಳನ್ನ ತರಬೇಕಾಗ್ತದೆ. ಅಥವಾ ಅಲ್ಲಿ ನಾವು ಕಾರ್ಯಾಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾದ ಸಲಕರಣೆಗಳು, ಹೆಚ್ಚಿನ ಸಿಬ್ಬಂದಿಗಳು, ಇಂಥದ್ದೆಲ್ಲ ದಿನನಿತ್ಯ ಇಲಾಖೆ ಕೂಡ ದಿನನಿತ್ಯ ಅವರು ಕೂಡ ಏನು ಸಮಸ್ಯೆಗಳನ್ನ ಎದುರಿಸ್ತಾರೆ, ಅದನ್ನು ಕೂಡ ನಿವಾರಣೆ ಮಾಡಬೇಕಾಗ್ತದೆ. ಇಂಥ ಕಾನೂನು ತೊಡಕುಗಳನ್ನೆಲ್ಲ ನಿವಾರಿಸೋದಕ್ಕೆ ಪೊನ್ನಣ್ಣನವರಿಗೆ ಇವತ್ತು ಸರ್ಕಾರದಲ್ಲಿ ಶಕ್ತಿ ಇರೋದರಿಂದ ಅವರು ಮುಂದೆ ಅವರು ಅದು ಅವರು ಮುಂದೆ ಇಲ್ಲಿರ್ತಕ್ಕಂಥ ಗ್ರಾಮ ಮಟ್ಟದ ಸಭೆಗಳಲ್ಲಿ ಏನು ನಡೀತದೆ ಅವ್ರ ಮುಂದೆ ಇಡ್ತಕ್ಕಂಥ ಒಂದು ಕೆಲಸ ಕೂಡ ಆಗ್ತದೆ. ಮತ್ತು ಇಲ್ಲಿ ನಮ್ಮ ವನ್ಯಜೀವಿ ಮತ್ತು ಮಾನವ ಮಾನವನ ಸಂಘರ್ಷದಲ್ಲಿ ಏನು ರೈತರಿಗೆ ಬೆ ಬೆಳೆ ಏನು ಹಾನಿಯಾಗಿದೆ, ಅದಕ್ಕೆ ಈಗ ತ್ವರಿತವಾಗಿ ತ್ವರಿತವಾಗಿ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಈಗಾಗಲೇ ಹೋದ ಹದಿನೈದು ತಿಂಗಳಿಂದ ನಡೀತಾ ಇದೆ. ವಿರಾಜಪೇಟೆ ಉದಾಹರಣೆಗೆ ಒಂದು ಉದಾಹರಣೆ ಹೇಳಬೇಕಂದ್ರೆ ತಮಗೆ ವಿರಾಜಪೇಟೆ ನಮ್ಮ ಅರಣ್ಯ ವಲಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಹೋದ ಒಂದು ಹದಿನೈದು ತಿಂಗಳಲ್ಲಿ ಅತಿ ಹೆಚ್ಚು ಈ ಹಾನಿಯಾದಂಥ ಬೆಳೆ ಹಾನಿಯಾದಂಥ ವಿಚಾರದಲ್ಲಿ ಅತಿ ಹೆಚ್ಚು ಪರಿಹಾರ ಬಿಡುಗಡೆ ಆಗಿದೆ. ಈಗ ಏನು ಈಗ ಅರ್ಜಿಗಳು ಬಂದಿದೆ, ಅತಿ ಶೀಘ್ರದಲ್ಲಿ ಅದು ಕೂಡ ವಿಲೇವಾರಿ ಆಗ್ತಕ್ಕಂಥ ಕೆಲಸ ಆಗ್ತಾಯಿದೆ. ಮತ್ತು ಪೊನ್ನಣ್ಣನವರು ಆಯ್ಕೆ ಆದಮೇಲೆ ತಾವು ಗಮನಿಸಿದ್ದೀರಿ, ಈಗ ಏನು ಮೊದಲು ಈ ಶಾಶ್ವತ ಅಂಗವೈಫಲ್ಯತೆಗೆ ಒಳಗಾಗ್ತಾಯಿದ್ರು, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತಾಯಿದ್ರು. ಹೆಚ್ಚಿನ ಭಾಗ ಏನಾಗಿದೆ ಅಂತ ಹೇಳಿದರೆ ಇದು ಆನೆ ಆನೆಯಿಂದ ತುಳಿತಕ್ಕೊಳಗಾಗುವಂಥದ್ದು, ಆನೆಯಿಂದ ಅವರಿಗೆ ಹಾನಿಯಾಗಿರ್ತಕ್ಕಂಥದ್ದು. ಅದರಿಂದ ತುಂಬ ಗಂಭೀರ ವಿಚಾರ ಇರ್ತದೆ. ಮತ್ತು ಅತ್ಯಾಧುನಿಕ ಅತ್ಯಂತ ಒಳ್ಳೆಯ ಚಿಕಿತ್ಸೆ ಕೊಡುವಂಥ ಒಂದು ಆಸ್ಪತ್ರೆಯ ಸೌಲಭ್ಯ ಬೇಕಾಗ್ತದೆ. ಈಗ ಹೋದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಎಷ್ಟೋ ಜನ ಪಾಪ ಆನೆ ತುಳಿತಕ್ಕೆ ಒಳಗಾದಂಥವರು ಅವರು ಒಳ್ಳೆಯ ಚಿಕಿತ್ಸೆ ಇಲ್ಲದೆ ಆ ಜೀವಗಳನ್ನ ನಾವು ಕಳ್ಕೊಂಡಿದ್ದೀವಿ. ಈಗ ಪೊನ್ನಣ್ಣನವರ ಆಯ್ಕೆ ಆದಮೇಲೆ ತಾವು ಗಮನಿಸಿದ್ದೀರಿ, ನಾವು ಎಲ್ಲ ಈ ಅಂಗವೈಫಲ್ಯತೆಗೆ ಏನು ಒಳಗಾಗ್ತಾರೆ ಅವರನ್ನು ಮೈಸೂರಿನ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡ್ತಾಯಿದ್ದೀವಿ ಅಥವಾ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ. ಈ ಸಾರಿ ಏನು ನಮಗೆ ಸುಮಾರು ಒಂದು ಹದಿನೇಳು ಹದಿನೆಂಟು ಘಟನೆಗಳು ದುರ್ಘಟನೆಗಳೇನು ನಡೀತು, ನಾವು ಮೈಸೂರು ಮತ್ತು ಮಂಗಳೂರಿಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಸುಮಾರು ಹತ್ತು ಹನ್ನೆರಡು ಅಮೂಲ್ಯ ಜೀವಗಳನ್ನು ನಾವು ಉಳಿಸ್ಕೊಳ್ಳುವಂಥ ಕೆಲಸ ಕೂಡ ಆಗಿದೆ. ಅದೇ ರೀತಿ ಮುಂದೆ ಮುಂದಕ್ಕೂ ಕೂಡ ನಾವು ಇದನ್ನು ಯಾವ ರೀತಿ ವೈಜ್ಞಾನಿಕವಾಗಿ ನಾವು ಇದನ್ನು ತಡೆ ಹಿಡಿಬೇಕು ಅಂತಕ್ಕಂಥದ್ದು ಇದರಲ್ಲಿ ನಾವು ಮುಂದಕ್ಕೆ ಹೋಗ್ತೀವಿ. ಮತ್ತು ಇದು ಒಂದು ದಿವಸ ಎರಡು ದಿವಸದಲ್ಲಿ ನಾವು ಪರಿಹಾರ ಕಂಡುಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಇದು ಎಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡ್ತಕ್ಕಂಥದ್ದು. ಈಗ ಮೊಟ್ಟ ಮೊದಲನೇ ಬಾರಿಗೆ ಪೊನ್ನಣ್ಣನವರ ನೇತೃತ್ವದಲ್ಲಿ ಈ ಮೂರು ರಾಜ್ಯಗಳು ಒಂದಾಗ್ತಕ್ಕಂಥ ಒಂದು ಕೆಲಸ ಕೂಡ ಆಗಿದೆ. ಕೇಂದ್ರಕ್ಕೆ ಪ್ರಸ್ತಾವನೆಗಳು ಹೋಗಿದೆ. ಈಗ ವೈಜ್ಞಾನಿಕವಾಗಿ ಏನೇನು ಕೆಲಸಗಳನ್ನ ಮಾಡಬೇಕು ಅದನ್ನು ಶುರು ಮಾಡ್ತೇವೆ. ಮತ್ತು ಈ ವನ್ಯಜೀವಿ ಮಂಡಳಿಯಲ್ಲಿ ನಾನು ಸದಸ್ಯನಾಗಿ ಆ ವನ್ಯಜೀವಿನಲ್ಲಿ ಕೆಲಸ ಮಾಡುವಂಥ ರೀತಿ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಖಂಡಿತವಾಗಲೂ ಅತ್ಯಂತ ಪ್ರಾಮಾಣಿಕವಾಗಿ ಗ್ರಾಮ ಮಟ್ಟದಲ್ಲಿ ಎಲ್ಲರನ್ನೂ ನಾವು ವಿಶ್ವಾಸಕ್ಕೆ ತಗೊಂಡು ಎಲ್ಲರ ಸಮಸ್ಯೆಗಳನ್ನು ಖುದ್ದು ಹೋಗಿ ಅಧಿಕಾರಿಗಳ ಜೊತೆ ಅರಿತುಕೊಂಡು ಅದನ್ನು ಮಂಡನೆ ಮಾಡುವಂತಹ ಅತ್ಯಂತ ಪ್ರಾಮಾಣಿಕವಾದಂತಹ ಕೆಲಸವನ್ನು ಮಾಡ್ತೇನೆ ಅಂತ ಹೇಳುವಂಥದ್ದನ್ನು ನಿಮ್ಮ ಮುಖಾಂತರ ಕೊಡಗು ಜಿಲ್ಲೆಯ ಜನತೆಗೆ ಭರವಸೆಯನ್ನು ಕೊಡ್ತೇನೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದರೆ, ನೋಡಿ, ನಾವು ಈಗಾಗಲೇ ನಾವೆಲ್ಲರೂ ಕೂಡ ನೋಡಿದ್ದೇವೆ, ಪತ್ ಮಾಧ್ಯಮದವರು ಕೂಡ ನೀವು ಬಂದಿದ್ದೀರಿ. ದುರ್ಘಟನೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಹೋರಾಟಗಾರರಾದಂಥ ನಮ್ಮಂಥವರು ಕೂಡ ನಾವು ಬಂದಿದ್ದೇವೆ. ಎಲ್ಲ ಸರ್ಕಾರಗಳು ಬಂದು ಹೋಗಿದೆ. ಇಲ್ಲಿ ಏನಾಗ್ತದೆ, ಬ ಒಂದೇ ಒಂದು ದುರ್ಘಟನೆ ಆದಂಥ ಸಂದರ್ಭದಲ್ಲಿ ಅದನ್ನು ಬೇರೆ ಬೇರೆ ಥರ ನೋಡುವಂಥದ್ದು ಇರ್ತದೆ. ಈಗ ನೋಡಿ, ಕಾರ್ಮಿಕರಿಗೆ, ಶ್ರಮಜೀವಿಗಳಿಗೆ ಏನಾಗಿದೆ, ಆನೆಗಳು ತೋಟದೊಳಗೆ ಇರುವಂಥದ್ದು ಗೊತ್ತಿದೆ. ಅವರಿಗೆ ತೋಟಕ್ಕೆ ಕೆಲಸಕ್ಕೆ ಹೋಗದೇ ಇದ್ದರೆ ಅವರಿಗೆ ಗಂಜಿ ಇಲ್ಲ. ಅವರು ತೋಟಕ್ಕೆ ಕೆಲಸಕ್ಕೂ ಹೋದರೆ ಅವರು ವಾಪಸ್ ಬರೋದೇ ಅವ್ರಿಗೆ ನಂಬಿಕೆ ಇಲ್ಲ. ಆದರೆ ಗಂಜಿಗೋಸ್ಕರ ಅವರು ಹೋಗಲೇಬೇಕಾಗ್ತದೆ. ಇವತ್ತು ರೈತರಿಗೆ ಏನಾಗಿದೆ, ಅವರ ಒಂದು ದೃಷ್ಟಿಕೋನ ಇರ್ತದೆ. ಏನು ಅಂತ ಹೇಳಿದರೆ, ನಾಟಿ ಮಾಡ್ತಾರೆ, ಹುತ್ತರಿ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಅವರು ಕಾಫಿ ಒಂದು ವರ್ಷ ಕಾಫಿ ಬೆಳಕಾಗ್ತಾರೆ. ಇವತ್ತು ಆನೆಗಳು ಕಾಫಿನೂ ಕೂಡ ತಿನ್ನೋದನ್ನು ಕಲ್ತ್ಕೊಂಡಿವೆ. ಇವತ್ತು ಅವರು ಹಣಕಾಸು ಸಂಸ್ಥೆಗೆ ಪಡೆದಂಥ ಸಾಲವನ್ನು ವಾಪಸ್ಸು ಕಟ್ಟೋಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ದುಸ್ಥಿತಿಲಿ ಆ ಪರಿಸ್ಥಿತಿ ಅವ್ರಿಗೆ ಬಂದಿದೆ. ಈಗ ಅಧಿಕಾರಿಗಳು ಆ ಘಟನೆ ಆದಂಥ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಕಾನೂನಿನ ತೊಡಕುಗಳೇ ಇರ್ಬೋದು, ಅಥವಾ ಮ ಹೆಚ್ಚಿನ ವ ಪರಿಹಾರ ವೈಜ್ಞಾನಿಕವಾಗಿ ಅಲ್ಲಿ ಕೆಲಸ ಮಾಡೋದಕ್ಕೆ ಕಂದಕಗಳಿರ್ಬೋದು, ಹಣಕಾಸಿನ ಏನು ಅನುದಾನಗಳ ಕೊರತೆ ಇರ್ಬೋದು. ಈ ರೀತಿ ಒಬ್ಬೊಬ್ಬರು ಒಂದೊಂದು ರೀತಿ ಅದನ್ನು ನೋಡ್ತಾರೆ. ಆದರೆ ಇಲ್ಲಿ ಮುಖ್ಯ ಏನು ಅಂತ ಹೇಳಿದರೆ, ಇದಕ್ಕೆ ಪರಿಹಾರ ಕಂಡು ಹಿಡಿದುಕೊಂಡು ನಿಟ್ಟುಸಿರು ಬಿಡ್ತಕ್ಕಂಥದ್ದು. ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲರೂ ಕೂಡ ನೆಮ್ಮದಿಯ ಜೀವನವನ್ನು ಬದುಕ್ತಕ್ಕಂಥದ್ದು. ಅದರಿಂದ ಅದನ್ನು ನಾವು ಅತ್ಯಂತ ನಿಷ್ಠೆಯಿಂದ, ಅತ್ಯಂತ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಎಲ್ಲ ಪ್ರದೇಶಗಳಿಗೆ ಭೇಟಿ ನೀಡಿ, ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನು ಕೂಡ ಕರ್ಕೊಂಡೋಗಿ ಭೇಟಿ ನೀಡಿ ಅದನ್ನು ಶಾಸಕರ ಮುಖಾಂತರ ಸರ್ಕಾರದ ಗಮನ ಸೆಳೆಸ್ತಾ ಸೆಳೀತಕ್ಕಂಥದ್ದು, ಮತ್ತು ಕಾರ್ಯಗತ ಆಗ್ತಕ್ಕಂಥ ಯೋಜನೆಗಳನ್ನ ಮಾಡ್ತಕ್ಕಂಥದ್ದು, ಮತ್ತು ನಾನು ಮಂಡಳಿಯಲ್ಲೂ ಕೂಡ ಇದನ್ನು ಸರಿಯಾದಂಥ ರೀತಿಯಲ್ಲಿ ಮಂಡಿಸಿ ಅದಕ್ಕೆ ಪರಿಹಾರ ತೊಗೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಹೇಳ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.